ನಮಸ್ಕಾರ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಹಶೀಲ್ ಕಾರ್ಯಾಲಯದಲ್ಲಿ ತಾಲೂಕು ಆಡಳಿತ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾ.ಬಿ.ಆರ್. ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಆಚರಣೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಅಶೋಕ್ ಹೂವಿನ ಬಾವಿಯವರು ಮಾತನಾಡಿ, ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಲ್ಲಿಕಾರ್ಜುನ ಅರಕೇರಿ, ಗ್ರೇಡ್ 2 ತಹಶೀಲ್ದಾರ್ ವೆಂಕಟೇಶ ದುಗ್ಗನ್, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಂಕರ ರಾಠೋಡ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಪ್ರಭುಲಿಂಗ, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಾದ ಬಸವರಾಜ್, ಬಿಸಿಎಂ ಇಲಾಖೆ ಅಧಿಕಾರಿಗಳಾದ ಅನ್ಸೂಯ ಚೌಹಾಣ್ ಮತ್ತು ಅನೇಕ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರು, ಅನೇಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ವಿದ್ಯಾವಂತರಾಗಿರುವಂತಹ ಅಂಬೇಡ್ಕರ್ ಅವರು ಎಷ್ಟು ಓದ್ತಿದ್ರು ಅಂತ ಅವರ ನಾನು ಹೇಳಿದ್ದಲ್ಲ, ವಿಶೇಷವಾಗಿ ಒಂದು ಯಾರಷ್ಟು ದಾಖಲೆಗಳನ್ನ ತಗೊಂಡು ಬಂದಿದ್ದೆಲ್ಲ ವಿದೇಶಿಯರು ಅವರ ಬಗ್ಗೆ ಬರೆದಿರ್ತಕ್ಕಂಥ ವಿಚಾರಗಳನ್ನ ಮಾತಾಡ್ತಾ ಇದ್ದೀನಿ.
ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಇನ್ಸೈಡ್ ಏಷ್ಯಾ ಅಂತ ಒಬ್ಬ ಗುಟೆನ್ಬರ್ಗ್ ಅಂತಕ್ಕಂಥ ಒಬ್ಬ ಲೇಖಕ ಬರೀತಾರೆ. ಇನ್ಸೈಡ್ ಏಷ್ಯಾ ಅಂತಕ್ಕಂಥ ಪುಸ್ತಕದಲ್ಲಿ ಬರೀತಾರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಾನು ಮೊದಲು ಸಲ ಭೇಟಿಯಾದಾಗ ಅವರ ಹತ್ರ 8,000 ಪುಸ್ತಕ ಇತ್ತು. ಕೊನೆ ಅವರ ಮರಣ ಕಾಲದಲ್ಲಿ ನಾನು ಭೇಟಿಯಾದಾಗ ಸುಮಾರು ಅವರ ಲೈಬ್ರರಿಯಲ್ಲಿ 50,000 ಪುಸ್ತಕಗಳಿತ್ತು. ಜಗತ್ತಿನಲ್ಲಿ 50,000ರಷ್ಟು ಪುಸ್ತಕಗಳನ್ನ ಓದಂತ ಏಕೈಕ ವ್ಯಕ್ತಿ ಇವತ್ತಿಗೂ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಿ.ಆರ್. ಜನಕ್ಕೆ ಏನಿದೆ, ಬಹಳ ಜನ ನಮ್ಗೆ ಕಲಿಸ್ಕೊಟ್ಟಿದ್ದು ಆಶ್ಚರ್ಯ ಏನಂತಂದ್ರೆ, ಅಂಬೇಡ್ಕರ್ ಅಂದ್ರೆ ಒಬ್ಬ ದಲಿತ ಲೀಡರ್ ಅಂತ ಬಹುಸಂಖ್ಯಾತರಲ್ಲಿ ಇವತ್ತಿಗೂ ಇದೆ. ಬಟ್ ಸುದೈವ ನಾವು ತುಂಬಾ ಇವಾಗ 21ನೇ ಶತಮಾನದಲ್ಲಿ ಅಂಬೇಡ್ಕರ್ ವಿಚಾರಗಳು ಬಹಳಷ್ಟು ಹೊರಗೆ ಬರ್ತಾ ಇದೆ. ತುಂಬಾ ನಾವು ಇವತ್ತನ್ನ ತಿಳ್ಕೊಳ್ತಾ ಇದೀವಿ. ಆದ್ರೆ ಒಂದು ಕಾಲದಲ್ಲಿ ಅಥವಾ ಇನ್ನೂ ಕೆಲ ಜನರಲ್ಲಿ ಏನಂತಂದ್ರೆ, Ambedkar is only a Dalit leader ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಸೊ ಇವತ್ತು ನಾನು ಮಾತಾಡಿಕೊಂಡಿದ್ದೇನು ಅಂದ್ರೆ, Ambedkar is not only a Dalit leader, he is a leader of the human being ಅನ್ನೋದನ್ನ ನಾನು ಹೇಳಿಕೊಡ್ತಾ ಇದ್ದೀನಿ. ಇಡೀ ಮಾನವ ಜನಾಂಗದ ನಾಯಕರವರಾಗಿದ್ರು ಅಂತ ನಮ್ಗೆ ಗೊತ್ತಿರಬೇಕು. ಫಸ್ಟ್ ಇಂಪಾರ್ಟೆನ್ಸ್ ಕೊಟ್ಟಿದ್ದು ಶಿಕ್ಷಣಕ್ಕಾಗಿ ಅಂತ. ಆಗಿನ ಕಾಲದಲ್ಲಿ ವಿದೇಶದಲ್ಲಿ ಹೋಗ್ಕೊಂಡು PhD ಓದಂತ ಏಕೈಕ ಭಾರತೀಯ ಯಾರು ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅಂತ. ಇವತ್ತಿಗೂ ಸಹಿತ ನಾವು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಹೋದಾಗ ಅಲ್ಲಿ ಆ ಯೂನಿವರ್ಸಿಟಿಯ ಒಂದು ಹೊರಭಾಗದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹಾಕಿದ್ದಾರೆ ಅಂತ. ಆ ಯೂನಿವರ್ಸಿಟಿಯಲ್ಲಿ ಯಾವ ಸ್ಟ್ಯಾಚ್ಯೂ ಇಲ್ಲ, ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಹಾಕಿದ್ದಾರೆ ಅಂತಂದ್ರೆ ಯಾಕಂತ ಹೇಳಿದ್ರೆ, ಇಡೀ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಅತ್ಯಂತ ಹೆಚ್ಚು ವಿದ್ಯಾವಂತರಾಗಿರುವಂತಹ, ಅತ್ಯಂತ ಹೆಚ್ಚು ಬುದ್ಧಿವಂತವಾಗಿರುವಂತಹ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಬಿ.ಆರ್. ಅಂಬೇಡ್ಕರ್ ಅಂತ ಇವತ್ತು ಅಮೆರಿಕದಲ್ಲಿ ಪ್ರೂಫ್ ಇದೆ. ಅದು ಒಬ್ಬ ಭಾರತದ ವ್ಯಕ್ತಿ ಅನ್ನೋದು ನಾವೆಲ್ಲ ಹೆಮ್ಮೆ ಪಡಬೇಕು ಅಂತ. ಅಂಬೇಡ್ಕರ್ ಅವರು ಎಷ್ಟು ಓದ್ತಿದ್ರು ಅಂತ ನಾವು ಸ್ವಲ್ಪ ಅವರ ಎಜುಕೇಶನ್ ಬಗ್ಗೆ ಮಾತಾಡ್ಕೊಂಡು ಹೋಗೋಣ. ಯಾಕಂತಂದ್ರೆ ಜಗತ್ತಿನಲ್ಲಿ ಒಂದು ಅವಕಾಶ ಅನ್ನೋದು ಶಿಕ್ಷಣ ಒಂದಿದ್ರೆ ಎಲ್ಲ.